ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನ ಮೊಬೈಲ್ ಅನ್ನು ಹುಡುಕಾಡ್ತಾ ಇದೆ ಎಸ್ ಐ ಟಿ. ಚಿನ್ನಯ್ಯನ ಮೊಬೈಲ್ನಲ್ಲಿ ಏನೆಲ್ಲ ಸತ್ಯಾಂಶಗಳಿರಬಹುದು ಅಂತ ಹೇಳಿ, ನನ್ನ ಬಳಿ ಮೊಬೈಲ್ ಇಲ್ಲ ಅಂತ ಹೇಳಿದ್ದಾನೆ ಆ ಚಿನ್ನಯ್ಯ. ಎಸ್ ಐ ಟಿ ವಿಚಾರಣೆ ವೇಳೆ ಚಿನ್ನಯ್ಯನ ಮೊಬೈಲ್ ಕಹಾನಿ ರಿವೀಲ್ ಆಗಿದೆ. ಈಗ ಇಲ್ಲ ಇಲ್ಲ ನನ್ನ ಬಳಿ ಮೊಬೈಲ್ ಇಲ್ಲ ಅಂತ ಹೇಳಿಕೊಳ್ತಾ ಇದ್ದಂಥ ಚಿನ್ನಯ್ಯನ ಮೊಬೈಲ್ ಎಸ್ ಐ ಟಿ ಪಡೆದುಕೊಂಡಿದೆ. ಬುರುಡೆ ಟೀಮ್ ಕೋರ್ಟ್ಗೆ ಬುರುಡೆ ತೆಗೆದುಕೊಂಡು ಹೋದಾಗಲೇ ಆ ಟೀಮ್ ಪಡೆದುಕೊಂಡಿತ್ತು. ಅಂದಿನಿಂದ ಚಿನ್ನಯ್ಯನ ಬಳಿ ವಕೀಲರಿಗೆ ಮಾತನಾಡಲು ಅವಕಾಶ ಇತ್ತು. ಉಳಿದಂತೆ ಮೊಬೈಲ್ ಬಳಸಲು ಆ ಬುರುಡೆ ಗ್ಯಾಂಗ್ ಬಿಟ್ಟಿಲ್ಲ. ಯಾರು ಇವನಿಂದ ಇದ್ರೋ ಅವ್ರ್ಯಾರು ಕೂಡ ಇವನ ಜೊತೆ ಮೊಬೈಲ್ ಬಳಸಲಿಕ್ಕೆ ಬಿಟ್ಟಿಲ್ಲ. ವಿಚಾರಣೆ ವೇಳೆ ಎಸ್ ಐ ಟಿ ತಂಡಕ್ಕೆ ಚಿನ್ನಯ್ಯ ಹೇಳಿಕೆ ಕೊಟ್ಟಿದ್ದಾನೆ. ಇನ್ನೂ ಕೂಡ ಆ ಗ್ಯಾಂಗ್ ಬಳಿ ಇರುವಂಥ ಚಿನ್ನಯ್ಯನ ಮೊಬೈಲ್ ಅಲ್ಲೇ ಇದೆ. ಚಿನ್ನಯ್ಯನ ಮೊಬೈಲ್ ವಶಕ್ಕೆ ಪಡೀಲಿಕ್ಕೆ ಎಸ್ ಐ ಟಿ ನಿರ್ಧಾರ ಮಾಡಿದೆ. ಯಾವಾಗ ಈತ ಬುರುಡೆ ತೆಗೆದುಕೊಂಡು ಬಂದು ಕೋರ್ಟಿಗೆ ಹಾಜರಾಗ್ತಾನೋ ಅವತ್ತಿನಿಂದ ಈತ ಮೊಬೈಲನ್ನ ಬಳಕೆ ಮಾಡಿಲ್ಲ. ಮೊಬೈಲ್ ಬಳಕೆ ಮಾಡದಂತೆ ತಡೆದಿರೋದು ಯಾರು ಅಂತ ಹೇಳಿದ್ರೆ, ಒಂದು ಈತನ ಹಿಂದೆ ಒಂದು ಕಾರ್ಯಪಡೆ ಇತ್ತಲ್ಲ, ಈತನ ಹಿಂದೆ ಒಂದು ಟೀಮ್ ಇತ್ತಲ್ಲ, ಆ ಟೀಮ್ ಮೊಬೈಲ್ ಬಳಸದಂತೆ ತಡೆದಿದೆ. ಈತನ ಕೈಯಿಂದ ಮೊಬೈಲನ್ನು ಕಿತ್ಕೊಂಡಿದೆ. ಮೊಬೈಲ್ ಬಳಸಿದ್ರೆ ಆತನ ಇಡೀ ಚಲನವಲನಗಳೆಲ್ಲವೂ ಕೂಡ ಗೊತ್ತಾಗುತ್ತೆ. ಬೇರೆ ಬೇರೆಯವರ ಜೊತೆ ಸಂಪರ್ಕ ಬ ಸಂಪರ್ಕಕ್ಕೆ ಬರುವಂಥ ಸಾಧ್ಯತೆಗಳಿರುತ್ತೆ. ಸೊ ಹೀಗಾಗಿ ಮೊಬೈಲನ್ನೇ ಬಳಸದಂತೆ ಆ ಟೀಮ್ ನೋಡಿಕೊಂಡಿದೆ. ಮೊದಲೇ ಎಷ್ಟೊಂದರ ಮಟ್ಟಿಗೆ ಪ್ಲಾನ್ ಮಾಡಿಕೊಂಡಿತ್ತು ಅಂತ ಹೇಳಿದ್ರೆ, ಈತ ಯಾವ ಕಾರಣಕ್ಕೂ ಕೂಡ ತಮ್ಮ ಹಿಡಿತದಿಂದ ಬಿಟ್ಟು ಹೋಗಬಾರ್ದು, ತಮ್ಮ ಕಂಟ್ರೋಲಲ್ಲೇ ಇರಬೇಕು, ಆ ರೀತಿಯೇ ಪ್ಲಾನ್ ಮಾಡ್ಕೊಂಡಿದ್ರು ಅವರು. ಹಾಗೆ ಪ್ಲಾನ್ ಮಾಡಿಕೊಂಡು ಆತನ ಮೊಬೈಲನ್ನು ಕಿತ್ಕೊಂಡಿದ್ರು. ಇದೀಗ ಆ ಮೊಬೈಲ್ ಎಲ್ಲಿದೆ ಅಂತ ಟ್ರೇಸ್ ಮಾಡಿ ಅದನ್ನು ತೆಗೆದುಕೊಳ್ಳಲಿಕ್ಕೆ ನೋಡ್ತಾ ಇದೆ ಎಸ್ ಐ ಟಿ ತಂಡ.